ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮದಲ್ಲಿ ಸಮಾಜ ಸೇವಕ ಅಬ್ದುಲ್ ರಹಮಾನ್ ನೇತೃತ್ವದಲ್ಲಿ ಜನವರಿ 30ರಂದು ಸ್ನೇಹಿತರ ಬಳಗದಿಂದ ಸತತ 7ನೇ ವರ್ಷದ ಸಮಾಜ ಸೇವಾರ್ಥ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಮಾತನಾಡಿದ್ರು. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ದೊರಕಲಿದೆ, ಇದು ಸ್ನೇಹಿತರ ಬಳಗದ ಧ್ಯೇಯೋದ್ದೇಶವಾಗಿದೆ ಅಂತ ಹೇಳಿದ್ರು. ಹೀಗಾಗಿ ಈ ನಿಟ್ಟಿನಲ್ಲಿ ಸತತ 7ನೇ ವರ್ಷಗಳಿಂದ ಶ್ರಮಿಸ್ತಾ ಇದ್ದು, ಅದಕ್ಕೆಲ್ಲ ಸಮಸ್ತ ಸ್ನೇಹಿತರ ಬಳಗದ ಸರ್ವ ಸದಸ್ಯರ ಶ್ರಮದಾನವೇ ಕಾರಣವಾಗಿದೆ. ಸರ್ವೇ ಜನಂ ಸುಖಿನೋ ಭವಂತು ಎಂಬ ಧ್ಯೇಯದೊಂದಿಗೆ ಸ್ನೇಹಿತರ ಬಳಗ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ ಅಂದರು. ನೇತ್ರಲಕ್ಷ್ಮಿ ವೈದ್ಯಾಲಯ ಡಾಕ್ಟರ್ ದೇಶಪಾಂಡೆ ಹಾಗೂ ಸ್ನೇಹಿತರ ಬಳಗದ ಉಪಾಧ್ಯಕ್ಷ ಬಿ ಖಾದರ್ ಬಾಷಾ, ಸದಸ್ಯರಾದ ಅಬ್ದುಲ್ ವಾಹಿದ್, ಆಲಂ ಬಾಷಾ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನಾ ಘಟಕದ ಎನ್ಎಸ್ಎಸ್ ವಿಭಾಗದ ಅಧಿಕಾರಿ ಜಗದೀಶ್, ಪ್ರಾಂಶುಪಾಲರಾದ ಸುರೇಶ್ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವಣ್ಣ, ಫೈರೋಜ್ ಆಲಂ, ಮೌಲ್ವಿ ಸಾಬ್, ಗ್ರಾಮ ಪಂಚಾಯಿತಿ ಸದಸ್ಯ ಮೆಹಬೂಬ್ ಬಾಷಾ, ಗ್ರಾಮ ಪಂಚಾಯಿತಿ ಸದಸ್ಯ ಚೆನ್ನಬಸಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಹೊನ್ನರವಳ್ಳಿ, ಮೊರಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಚಂದ್ರಪ್ಪ, ಜನಪ್ರತಿನಿಧಿ ಕೊಟ್ರೇಶ್ ಉಪಸ್ಥಿತರಿದ್ದರು. 110 ಜನರನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಒಟ್ಟು 230 ಜನರು ತಪಾಸಣೆ ಮಾಡಿ ಒಪಿಡಿ ಸೇವೆ ಸಲ್ಲಿಸಲಾಯಿತು. ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮದ ಹಿರಿಯರು, ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ಜೊತೆಗೆ ಶಿಬಿರವನ್ನು ಯಶಸ್ವಿ ಮಾಡಲು ಸಹಕರಿಸಿದ್ರು. ವಿಜಿ ವೃಷಭೇಂದ್ರ, NKS TV4, Kudligi.
ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು ಹೆದರಬಾರದು. ಎಲ್ಲಿ ಕೂತಿದ್ರೆ ಹಾಗೆ ಕೂತಿರ್ಬೇಕು. ಯಾಕಂದ್ರೆ ನಾವು ಯೋಚನೆ ಮಾಡಿದಾಗ 2000 ಜನ ಸೇರಿದ್ರು, 2000 ಜನ. ನೀವು ಇರೋದೇ ಬೆರಳೆಣಿಕೆ ಎಲ್ಲೇ ಸೇರಿಸಿದ್ರೆ ಒಂದು 3 ಮಂದಿ ಇರೋದು. 2000 ಜನ ಮಾಡ್ಸಿದ್ವಿ ನಾವು. ಯಾರು ಗಾಬರಿ ಆಗೋದಿಲ್ಲ, ಆರಾಮ ಕುತ್ಕೊಂಡ್ರೆ ಎಲ್ಲಿ ತರ ನಿಮಗೆ ಕರ್ಕೊಂಡೋಗಿ ಒಳ ಡಾಕ್ಟರ್ ತೋರಿಸಿ ಕರ್ಕೊಂಡು ಮತ್ತೆ ನಿಮಗೆ ಇನ್ನೊಬ್ಬರ್ತಾರೆ. ಹಾಗಾಗಿ ಯಾರು ಹೆದರಕ್ಕೆ ಹೋಗ್ಬಾರ್ದು ಅಂತ.
ಮನೆಗೆ ಹೋಗ್ಬಿಟ್ಟು ಬಂದಿರುವಂತಹ ನನ್ನ ಅಣ್ಣನಾದಂತಹ ಶಿವಣ್ಣನವರೇ ಹಾಗೂ ಚಂದ್ರಪ್ಪ, ಈ ಒಂದು ಕಾಲೇಜಿನ ಪ್ರಾಂಶುಪಾಲರಾದಂತಹ ಚಂದ್ರಪ್ಪ ಅಣ್ಣನವರೇ ಹಾಗೂ ಮಹಾಪಾಷ ಅವರೇ ಹಾಗೂ ಇನ್ನೋರ್ವ.